ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ channel digital knowledge twenty one C ಅಥವಾ D K twenty one C. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಮೂರು ದಶಕಗಳಿಂದ ಸಣ್ಣ ಮೆಡಿಟೇರಿಯನ್ ದ್ವೀಪದಲ್ಲಿ ಏಕಾಂಗಿಯಾಗಿ ವಾಸಿಸುತ್ತಿದ್ದಕ್ಕಾಗಿ ಇಟಲಿಯ ರಾಬಿನ್ಸನ್ ಕ್ರೂಸೋ ಎಂದೇ ಎಂದು ಕರೆಯಲ್ಪಡುವಂತ ವ್ಯಕ್ತಿ ಜನವರಿ ಮೂರರಂದು ನಿಧನರಾದರು. ಈ ವ್ಯಕ್ತಿ ಏನಪ್ಪಾ ಅಂದ್ರೆ, ಈ ವ್ಯಕ್ತಿ ಹೆಸರು ಮೌರೋ ಮೊರಾಂಡಿ ಅಂತ ಹೇಳಿ. ಈ ವ್ಯಕ್ತಿ ಮೂವತ್ತೆರಡು ವರ್ಷಗಳ ಕಾಲ, ಅಂದ್ರೆ ಮೂರು ದಶಕ ಮೇಲೇನೆ ಒಂದು ದ್ವೀಪದಲ್ಲಿ ಜನ ಸಂಪರ್ಕ ಇಲ್ಲದೆ ಏಕಾಂಗಿಯಾಗಿ ಕಳೆದಿರುವಂತಹ ಸನ್ಯಾಸಿ ಅಂತಾನೆ ಹೇಳ್ಬೋದು. ಎಂಬತ್ತೈದರ ಹರೆಯದ ಮೌರೋ ಮೊರಾಂಡಿ ಅವರು ಬುಡೆಲ್ಲಿ ದ್ವೀಪದಲ್ಲಿ ಮೂವತ್ತೆರಡು ವರ್ಷಗಳ ಕಾಲ ಬುಡೆಲ್ಲಿ ದ್ವೀಪದಲ್ಲಿ ಅಲ್ಲಿ ಏನಿತ್ತಪ್ಪ ಅಂದ್ರೆ ಹಿಸ್ಟ್ರಿ, ಎರಡನೇ ವಿಶ್ವ ಸಮರದಲ್ಲಿ ಆ ಆಶ್ರಯದಲ್ಲಿ ಎಲ್ಲ ಆಶ್ರಯದ ಇತ್ತಂತ ಆ ಪ್ಲೇಸ್ ಅದು. ಸೊ ಆ ಪ್ಲೇಸಿನಲ್ಲಿ ಇವರು ಮೂವತ್ತೆರಡು ವರ್ಷಗಳ ಕಾಲ ತಂಗಿದ್ದರು ಅಂತಾನೆ ಹೇಳ್ಬೋದು. ಆಂಟೋನಿಯೋ ರಿನಾಲ್ಡಸ್ ಎಂಬ ವ್ಯಕ್ತಿ ಪ್ರತ್ಯೇಕ ದ್ವೀಪದಲ್ಲಿ ಮೊರಾಂಡಿಯ ಜೀವನದ ಬಗ್ಗೆ ಪುಸ್ತಕವನ್ನು ಸಹ ಬರೆದು ಬರೆದನು <clears throat> ಬರೆದನಂತಾನೆ ಹೇಳ್ಬೋದು. ಮೌರೋ ಮೊರಾಂಡಿ ಅವರು ಮೆದುಳಿನ ರಕ್ತಸ್ರಾವದಿಂದ ಸಾವನ್ನಪ್ಪಿದ್ದಾರೆ ಎಂದು ನ್ಯೂಯಾರ್ಕ್ ಟೈಮ್ಸ್ ವರದಿ ಮಾಡಿದೆ. ಮೌರಂಡೋ ಮೊರಾಂಡಿ ಒಬ್ಬ ಸನ್ಯಾಸಿ ದ್ವೀಪಕ್ಕೆ ಯಾಕೆ ಹೋದರು ಅವರು? The guardian ಪ್ರಕಾರ Italian ಮೂಲದ ಅಂತರ್ಮುಖಿಯು ಸಮಾಜ ಮತ್ತು ಗ್ರಾಹಕೀಕರಣದಿಂದ ಸಂಪೂರ್ಣವಾಗಿ ತಪ್ಪಿಸಿಕೊಳ್ಳಲು, ಅಂದ್ರೆ ಜನರಿಂದ ತಪ್ಪಿಸಿಕೊಳ್ಳಲು, ಅಂದ್ರೆ ಏಕಾಂಗಿಯಾಗಿರ್ಬೇಕನ್ನ ಈತನೊಂದು ಆಸೆ ಇತ್ತಂತೆ. ಸೊ ಪಾಲಿನೇಷಿಯಕ್ಕಾಗಿ ನೌಕೆಯನ್ನ ಮಾಡಲು ಪ್ರಯತ್ನಿಸುತ್ತಿದ್ದನು. ಅವರು ಬುಡೆಲ್ಲಿ ದ್ವೀಪಕ್ಕೆ ಬಂದು ಇಳಿದರು. ಅಲ್ಲಿದ್ದಂತಹ ಕೇರ್ ಟೇಕರ್ ನಿವೃತ್ತರಾಗಿದ್ದರಿಂದ, ಆದ್ದರಿಂದ ಇವರೇ ಅಲ್ಲಿನ ಕೇರ್ ಟೇಕರ್ ಆಗಿ ಕೆಲಸವನ್ನು ತೆಗೆದುಕೊಂಡರು. ವರ್ಷಗಳಲ್ಲಿ ಅವರು ತಾತ್ಕಾಲಿಕ ಸೌರಶಕ್ತಿ ಮತ್ತು ವ್ಯವಸ್ಥೆಯನ್ನು ಮಾಡಿದರು ಮತ್ತು ದ್ವೀಪದಲ್ಲಿ ತಾಪಮಾನ ಐವತ್ತು ಡಿಗ್ರಿ ಫೆರನೈಟ್ನಷ್ಟು ಕಡಿಮೆಯಾದಾಗ ಚಳಿಗಾಲದಲ್ಲಿ ಅವನನ್ನು ಬೆಚ್ಚಗಾಗಲು ತನ್ನದೇ ಆದ ಅಗ್ಗಿಸ್ಟಿಕೆ ಅಗ್ಗಿಸ್ಟಿಕೆ ಹೊಂದಿತ್ತು. ಅಗ್ಗಿಸ್ಟಿಕೆ ಅಂದ್ರೆ ಏನಪ್ಪಾ ಅಂದ್ರೆ ಲೋಹ ಅಥವಾ ಮಣ್ಣು ಇತ್ಯಾದಿಗಳಿಂದ ಮಾಡಿದಂತಹ ಪಾತ್ರೆಯನ್ನು ವಿಶೇಷವಾಗಿ ಇದ್ದಲು ಇದ್ದಿಲು ಒಲೆ ಇಟ್ಟು ಉರುವಲಿಕ್ಕೆ ಮಾಡುವಂತ ಒಂದು ವಸ್ತು ಅಗ್ಗಿಸ್ಟಿಕೆ ಅಂತ ಹೇಳಿ ಅದನ್ನ ಅವ್ರ ಕಡೆ ಇತ್ತದ. ಸೊ ಮೊರಾಂಡಿ ಅವರು ಮೂರು ದಶಕಗಳ ಕಾಲ ದ್ವೀಪದಲ್ಲಿ ಉಳಿದುಕೊಂಡರು. ಅವರು ಕಡಲ ತೀರಗಳಲ್ಲಿ ತೀರಗಳನ್ನು ಸ್ವಚ್ಛಗೊಳಿಸಿದರು ಮತ್ತು ಆದರೆ Italian ಮೂಲದ ಕೇರ್ ಟೇಕರ್ನ ಅಜೀವ ಪ್ರತ್ಯೇಕತೆ ಕನಸು ಅವರು ನಿರೀಕ್ಷಿಸಿದ ಕಾಲ ಉಳಿಯಲಿಲ್ಲ. ಅಂದ್ರೆ ಜನರಿಂದನೇ ದೂರ ಇದ್ಕೊಂಡು ನಾನು ನಾನು ಸಾಯೋವರೆಗೂ ಇಲ್ಲೇ ಇರಬೇಕಂತೇಳಿ ಅವರ ಕನಸು ನಿರೀಕ್ಷಿಸಿದಷ್ಟು ಕಾಲ ಉಳಿಯಲಿಲ್ಲ. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ದ್ವೀಪದ ಮಾಲೀಕತ್ವದ ಖಾಸಗಿ ಕಂಪನಿಯು ದಿವಾಳಿಯಾದಾಗ Italian ಅಧಿಕಾರಿಗಳು ಎಂಬತ್ತೊಂದು ವರ್ಷ ವಯಸ್ಸಿನ ಮೊಲಾಂಡಿಯನ್ನು ಹೊರಹಾಕಿದರು. ಆ ದ್ವೀಪದ ಮಾಲೀಕತ್ವವನ್ನು ಪಡೆದಂತ ವ್ಯಕ್ತಿಗಳು ಯಾವುದೋ ಲಾಸ್ ಆಗಿರೋದ್ರಿಂದ ಸೊ ಅದನ್ನ ಏನ್ ಮಾಡಿದ್ರು, ಬೇರೆಯವರಿಗೆ ಮಾರಿದ್ರು. ಹಂಗಾಗಿ ಆ ವ್ಯಕ್ತಿ ಆ ವ್ಯಕ್ತಿಯನ್ನು ಆ ಪ್ಲೇಸ್ನಿಂದ ಹೊರ ಹಾಕಿದರು. ಮೂವತ್ತೇಳು ವರ್ಷಗಳ ನಂತರ ಇಲ್ಲಿಗೆ ತೆರಳಲು ನನಗೆ ತುಂಬಾ ದುಃಖವಾಗಿದೆ. ಅಂದ್ರೆ ಆ ಪ್ಲೇಸ್ ಬಿಟ್ಟು ಹೋಗೋದಕ್ಕೆ ಬಹಳನೇ ಬೇಜಾರಾಗಿತ್ತಂತೆ. ವಿವಿಧ ಆರೋಗ್ಯ ಸಮಸ್ಯೆಗಳನ್ನು ಅನುಭವಿಸಿದನು. ದೀರ್ಘಾವಧಿಯ ಸನ್ಯಾಸಿಯು ಇಟಲಿಯ ಮುಖ್ಯವಾದಂತಹ ಮೊಡೆನಾದಲ್ಲಿ ತನ್ನ ತವರು ಮನೆಗೆ ಸಹಾಯಕ ವಾಸ ಕೇಂದ್ರಕ್ಕೆ ಸ್ಥಳಾಂತರಗೊಂಡನು ಮತ್ತು ಅವರ ಮರಣದ ಮರಣದವರೆಗೂ ಅಲ್ಲಿಯೇ ಇದ್ದರು. ಇದು ಏನಪ್ಪಾ ಅಂದ್ರೆ ಒಬ್ಬ ವ್ಯಕ್ತಿ ಮೂವತ್ತು ವರ್ಷಗಳ ಕಾಲ ಯಾವುದೇ ಜನರ ಸಂಪರ್ಕ ಇಲ್ಲದೆ, ನಾಗರಿಕರ ನಾಗರಿಕತೆಯ ಸಂಪರ್ಕ ಇಲ್ಲದೆ ಮೂವತ್ತೆರಡು ವರ್ಷಗಳ ಕಾಲ ಏಕಾಂಗಿಯಾಗಿ ಒಂದು ದ್ವೀಪದಲ್ಲಿ ಕಳೆದಂತ ವ್ಯಕ್ತಿಯ ಒಂದು ಇಷ್ಟೇ ಚರಿತ್ರೆ ಅಂತಾನೆ ಹೇಳ್ಬೋದು. ಇದು ಇಟಲಿಯ ದೇಶದಲ್ಲಿ ನಡೆದಿರುವಂತಹ ಘಟನೆ.